वदनं मधुरं नयनं मधुरं हसितं मधुरं हृदय।
ಇದೇ ತಿಂಗಳ ನವೆಂಬರ್ 13ರಿಂದ 16ರವರೆಗೆ ಕೃಷಿ ಮೇಳವನ್ನು ಜಿಕೆವಿಕೆ ಆವರಣದಲ್ಲಿ ಆಯೋಜಿಸಲಾಯಿತು. ತಂತ್ರಜ್ಞಾನಗಳನ್ನು ಪ್ರಾತ್ಯಕ್ಷಿಕೆ ಮುಖಾಂತರ ತೋರಿಸೋದಾಗ್ಬೋದು, ಜೊತೆಗೆ ನಾವು ಏನು ವಸ್ತು ಪ್ರದರ್ಶನದ ಮುಖಾಂತರ ರೈತರಿಗೆ ತಲುಪಿಸುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದು.
ನವೆಂಬರ್ 13ರಿಂದ 16ರವರೆಗೆ, ಅಂದರೆ 4 ದಿನಗಳ ಕಾಲ ಕೃಷಿ ಮೇಳ 2025ನ್ನು ಆರಂಭಿಸ್ತಾ ಇದೆ. ಈಗಾಗಲೇ ಈ ಒಂದರಲ್ಲಿ ಮಾಹಿತಿಗಳು ಮತ್ತು ತಂತ್ರಜ್ಞಾನಗಳನ್ನು ಯಥೇಚ್ಛ. ಕೃಷಿ ಮೇಳದ ಘೋಷವಾಕ್ಯ ಸಮೃದ್ಧ ಕೃಷಿ, ವಿಕಸಿತ ಭಾರತ, ನೆಲ, ಬೆಳೆ ಮತ್ತು ಜಲ. ಕೃಷಿ ಸಮೃದ್ಧವಾಗಬೇಕು, ಅದನ್ನು ಉಳಿಸಿ, ಸಂರಕ್ಷಿಸಿ, ಬೆಳೆಸ್ಕೊಂಡು ಹೋಗ್ಬೇಕು, ಮುಂದಿನ ಜನ ಕಾಪಾಡ್ಕೋಬೇಕು, ಅದನ್ನ ಸಂರಕ್ಷಿಸ್ಕೋಬೇಕು. ಮುಂದಿನ ಜನಾಂಗಕ್ಕೂ ನಾವು ಬಿಟ್ಕೊಡುವಂತ ಪರಿಸ್ಥಿತಿಗೆ ಬಂದಾಗ ಮಾತ್ರ ಕೃಷಿ ಸಮೃದ್ಧ. ನೈಸರ್ಗಿಕ ಸಂಪನ್ಮೂಲಗಳನ್ನ ಉಳಿಸ್ಕೊಳ್ಳುವಂತ ಕೆಲಸವನ್ನ ಕೃಷಿ ಮೇಳದಲ್ಲಿ ಯಾವ ರೀತಿ ನಾವು ಪ್ರದರ್ಶಿಸ್ತೀವಿ. ಸಮತೋಲನ ಕೃಷಿಯನ್ನ ಮಾಡಬೇಕು, ಸಮತೋಲನ ಪೋಷಕಾಂಶಗಳನ್ನ ಒದಗಿಸಬೇಕು. ಅಂದ್ರೆ ಎರಡು ರಾಸಾಯನಿಕ ಜೊತೆಗೆ ಈ ಸಾವಯವ ಗೊಬ್ಬರಗಳನ್ನು ಸಮತೋಲನ. 50 ಮಳಿಗೆಗಳಲ್ಲಿ ಹಲವಾರು ವಿಭಾಗಗಳನ್ನ ನಾವು ತೆರೆದಿದ್ದೀವಿ. ಮೊದಲನೇದಾಗಿ ಕೃಷಿ ವಿಶ್ವವಿದ್ಯಾನಿಲಯ ಹೊರತಂದಿರುವಂತ ತಂತ್ರಜ್ಞಾನಗಳನ್ನ, ತಾಂತ್ರಿಕತೆಗಳನ್ನ ನಾವು ಜನಗಳಿಗೆ ಪ್ರದರ್ಶಿಸಬೇಕು ಮತ್ತೆ ಅಲ್ಲಿಂದ ಆ ಮಾಹಿತಿಯನ್ನು ಅವರಿಗೆ ತಲುಪಿಸಬೇಕು ಅನ್ನೋ ನಿಟ್ಟಿನಲ್ಲಿ ಕೃಷಿ ವಿಶ್ವವಿದ್ಯಾನಿಲಯದೇ ಒಂದು ಸಪರೇಟು ಒಂದು ವಿಭಾಗವನ್ನ ನಾವು ತೆರೆದಿರ್ತೀವಿ. ಕೃಷಿ ಪರಿಕರಗಳನ್ನ ಮಾರಾಟಗಾರರು ಬರ್ತಾರೆ. ಅವರು ಹಲವಾರು ಪರಿಕರಗಳನ್ನ, ಹೊಸ ಹೊಸ ಪರಿಕರಗಳನ್ನ ರೈತರಿಗೆ ಮತ್ತೆ ಈ ಕೃಷಿಗೋಸ್ಕರ ಬಿಡುಗಡೆ ಮಾಡಿರ್ತಾರೆ. ಹಾಗಾಗಿ ಈ ಪರಿಕರಗಳ ಮಾರಾಟಗಾರರು ಮತ್ತೆ ಕಂಪನಿಗಳು ಸಹ ಇದರಲ್ಲಿ ಬರ್ತಾ ಇದ್ದಾರೆ, ಭಾಗವಹಿಸವನ್ನ ಮಾಡಲಾಗಿದೆ. ಜೊತೆಗೆ IT ಇಲಾಖೆ, ಪಶುಸಂಗೋಪನಾ ಇಲಾಖೆ, ಅರಣ್ಯ ಇಲಾಖೆ, ಮತ್ತೆ ರೇಷ್ಮೆ ಇಲಾಖೆ, ತೋಟಗಾರಿಕೆ ಇಲಾಖೆ, ಇದೆಲ್ಲ ಕರ್ನಾಟಕ ಸರ್ಕಾರ ಈಗಾಗಲೇ ಹೊರತಂದಿರುವಂತಹ ಹಲವಾರು ಜನೋಪಯೋಗಿ ಕಾರ್ಯಕ್ರಮಗಳ ಬಗ್ಗೆ ಆಯಾ ಇಲಾಖೆ ಮತ್ತೆ ರೈತರಿಗೆ ಮಾಹಿತಿಯನ್ನು ಕೊಡುವಂತ ಕಾರ್ಯವನ್ನು ಮಾಡ್ತಾ ಇದೆ. ಕೃಷಿ ಯಾಂತ್ರೀಕರಣ ಆಗಬೇಕು, ಯಂತ್ರೋಪಕರಣಗಳ ಬಳಕೆ ಜಾಸ್ತಿ ಆಗಬೇಕು. ಸಣ್ಣ, ಅತಿ ಸಣ್ಣ ಮತ್ತೆ ದೊಡ್ಡ ರೈತರಿಗೆ ಅನುಕೂಲವಾಗುವಂತ ಹಲವಾರು ಕೃಷಿ ಯಂತ್ರೋಪಕರಣಗಳನ್ನ ನಾವು ಪ್ರದರ್ಶನಕ್ಕೆ ಮತ್ತೆ ಸ್ಥಳದಲ್ಲೇ ಮಾರಾಟ ಮಾಡುವ ಈ ಯಂತ್ರೋಪಕರಣಗಳ ಕಂಪನಿಗಳು ಇದರಲ್ಲಿ ಭಾಗವಹಿಸ್ತಾ ಇದ್ದಾವೆ. ಅವರುಗಳು ಅಲ್ಲಿ ಮಾರಾಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಸಮಗ್ರ ಕೃಷಿ ಪದ್ಧತಿಗಳಿಗೆ ನಾವು ರೈತರ ಆದಾಯ ಜಾಸ್ತಿ ಆಗ್ಬೇಕು ಅಂದ್ರೆ ಪಶುಸಂಗೋಪನೆ ಬಗ್ಗೆ ಒಂದು ಸಪರೇಟ್ ಒಂದು ಹೈನುಗಾರಿಕೆ ಮತ್ತು ಮೀನುಗಾರಿಕೆದು ಒಂದು ಸಪರೇಟ್ ವಿಭಾಗ. ವಿವಿಧ ತಳಿಗಳನ್ನ ನಾವು ಪ್ರದರ್ಶನಕ್ಕೆ ಇಡ್ತಾ ಇದ್ದೀವಿ. ಇದರಲ್ಲಿ ಸಲ ನಾಟಿ ತಳಿಗಳ ಕರುಗಳ ಒಂದು ಮೇಳವನ್ನು ಸಹ ಮಾಡ್ತಾ ಇದ್ದೀವಿ. ಆ ಕರುಗಳ 5ರಿಂದ 30 ಕರುಗಳ ಪ್ರದರ್ಶನವನ್ನು ಸಹ ಈ ಸಂದರ್ಭ. ಸಾವಯವನ್ನ ಕೃಷಿಯನ್ನ ನಾವು ಮಾಡಬೇಕು ಅಂದ್ರೆ ನಾಟಿ ಪಶುಗಳನ್ನ ಸಾಕಿ. ಈ ಪುಸ್ತಕಗಳ ಮಾರಾಟಗಾರರು ಕೃಷಿಗೆ ಮಾರಾಟ.
ಮಾರಾಟಗಾರರಿಗೂ ಸಹ ಒಂದು ಸಪರೇಟ್ ಜಾಗವನ್ನು ನಾವು ಕ್ರಿಯೇಟ್ ಮಾಡಿಕೊಟ್ಟಿದ್ದೀವಿ. ಅವರು ಆ ಜಾಗದಲ್ಲಿ ತಮ್ಮ ಕೃಷಿ ಮತ್ತು ಕೃಷಿ ಸಂಬಂಧಿತ ಲೇಖನಗಳನ್ನ, ಪ್ರಕಟಣೆಗಳನ್ನ ಅಲ್ಲಿ ಹೊರತಂದು ಅದನ್ನ ತೋರಿಸ್ಕೊಡುವಂತ ವಿಶೇಷ ವಿಭಾಗಗಳನ್ನ ನಾವು ತೆರೀತಾ ಇದ್ದೀವಿ. ಈ ಇನ್ಸೆಕ್ಟ್ ವರ್ಲ್ಡ್ ಅಂತ ಮಾಡ್ತಾ ಇದ್ದೀವಿ, ಕೀಟ ಪ್ರಪಂಚ ಅಂತ ಮಾಡ್ತಾ ಇದ್ದೀವಿ. ಆ ಕೀಟಗಳ ಜೊತೆ ಜೊತೆಗೆ ಅದರ ನಿಯಂತ್ರಣ ಕ್ರಮಗಳ ಬಗ್ಗೆನೂ ಮಾಹಿತಿ ಕೊಡುವಂತ ಕೆಲಸವನ್ನ ಆ ಒಂದು ವಿಭಾಗದಲ್ಲಿ ಮಾಡ್ತಾ ಇದ್ದಾರೆ. ಜೊತೆಗೆ ಉಪಕಾರಿ ಕೀಟಗಳು ಅಂತ ಹೇಳಿದ ತಕ್ಷಣ ನಮ್ಮೆಲ್ಲರ ಮನಸ್ಸಿಗೂ ಬರುತ್ತೆ ಏನು ಅಂದ್ರೆ, ಪಾಲಿನೇಷನ್ ಆದಾಗ ಅದ್ರ ಇಳುವರಿ ಜಾಸ್ತಿ ಆಗುತ್ತೆ. ಹಾಗಾಗಿ ಇದೊಂದು ಕೃಷಿ ಬಗ್ಗೆನೂ ಅದರಲ್ಲಿ ಆ ರೇಷ್ಮೆ ಎಷ್ಟು ಉಪಕಾರಿ ಕೀಟ ಅದು, ಅದರಿಂದ ಒಳನಾಡು ಮೀನುಗಾರಿಕೆ ಅವಕಾಶಗಳು ಪ್ರತಿಯೊಬ್ಬ ರೈತನಿಗೂ ಇದೆ. ಶೇಖರಣಾ ತೊಟ್ಟಿಗಳಾಗೇ ಇರಬಾರ್ದು, ಮೀನುಗಾರಿಕೆಯನ್ನ ನಾವು ಮಾಡಿ ನಾಡು ಮೀನುಗಾರಿಕೆಗೂ ಸಹ ನಾವು ಒತ್ತು. ಅಲಂಕಾರಿಕ ಮೀನುಗಳು ಒಂದು ದೊಡ್ಡ ಉದ್ಯಮವಾಗಿ ಬೃಹತ್ ಪ್ರಮಾಣದಲ್ಲಿ ಬೆಳೀತಾ ಇದೆ. ರೈತ ಬಾಂಧವರು ತಮ್ಮ ಆದಾಯದ ಮೂಲವಾಗಿ ಪರಿವರ್ತನೆ ಮಾಡಿ ಕೃಷಿ ಪ್ರವಾಸೋದ್ಯಮವನ್ನ ಮಾಡ್ಲಿಕ್ಕೆ ತಯಾರು ಮಾಡಿದ್ದೀವಿ. ಅದರಲ್ಲಿ ಒಂದು ತೋಟ ಅಂದ್ರೆ ಆ ತೋಟದಲ್ಲಿ ಪ್ರವಾಸೋದ್ಯಮಕ್ಕೆ ನಗರವಾಸಿಗಳಿಗೆ ಆ ಕೃಷಿಯ ಅನುಭವವನ್ನ ಯಾವ ರೀತಿ ಅವ್ರಿಗೆ ಕೊಡಬೇಕು, ಆ ಮಕ್ಕಳಿಗೂ ಸಹ ಒಂದು ಮೂರು ವಿಶೇಷ ಸವಲತ್ತುಗಳನ್ನ ನೇರವಾಗಿ ಗ್ರಾಹಕರಿಗೆ ಮಾರಾಟ ಮಾಡಬಹುದು. ಜಿನವರಿಗೆ ಇಲ್ಲಿ ಸಪರೇಟ್ ಒಂದು ಎನ್ಕ್ಲೇವ್ ಅನ್ನ ಮಾಡಿಕೊಟ್ಟಿದ್ದೀವಿ. ಅವರು ಕೃಷಿ ಮೇಳಕ್ಕೆ ಬಂದು ಎಲ್ಲ ನೋಡಿದ ನಂತರ ಹಲವಾರು ಅನುಮಾನಗಳು ನಮ್ಮನ್ನ ಕಾಡಕ್ ಪ್ರಾರಂಭ ಆಗುತ್ತೆ. ನೇರವಾಗಿ ನಮ್ಮ ವಿಜ್ಞಾನಿಗಳ ಜೊತೆನೆ ಸಲಹಾ ಸುಮಾರು ಜನಕ್ಕೆ ಅನುಮಾನ ಬಂದಿರುತ್ತೆ, ಒಬ್ರು ಕೇಳಿರ್ತಾರೆ, ಕೇಳಿ ಆನ್ಲೈನ್ ನಲ್ಲಿ ಕೇಳುವಂತ ಅವಕಾಶವನ್ನು ಕೊಟ್ಟಿದ್ದೀವಿ. ಅವ್ರ ಉಚಿತವಾದಂತ ಬಸ್ ವ್ಯವಸ್ಥೆಯನ್ನು ಸಹ ನಾವು ಗೌರವಾನ್ವಿತ ರಾಜ್ಯಪಾಲರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಸನ್ಮಾನ್ಯ ಕೃಷಿ ಸಚಿವರಾದಂತ ಶ್ರೀ ಎನ್ ಚೆಲುವರಾಯಸ್ವಾಮಿ ಅವರು ಸಹ VIPಗಳು ವಹಿಸಿ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಮತ್ತೆ ಸಾಧಕರ ಅವ್ರನ್ನ ಪ್ರೋತ್ಸಾಹಿಸಬೇಕು ಅನ್ನುವಂಥ ಕಾರಣದಿಂದ ಅವಾರ್ಡ್ಗಳನ್ನ ಕೊಡ್ತಾ ಇದ್ದೀವಿ, ಪ್ರಶಸ್ತಿಗಳನ್ನ. ತಾಲೂಕು ಸಂಗ್ರಹಾಲಯ ತಾಕುಗಳನ್ನ ನೋಡಿದ್ದೀರಾ. ಪ್ರಶಸ್ತಿ ಜಿಲ್ಲಾ ಮಟ್ಟದ್ದು 30.
वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुरं हृदयं मधुरं गमनं मधुरं मधुरं।
ಹಾಕಿದ್ದೀವಿ. ಸೊ ಸಿಕ್ಸ್ ವೆರೈಟೀಸ್ನಲ್ಲಿ these varieties are exclusively for protected cultivation. It is English cucumber to get correct size. So one fruit size roughly 2 kg ಇರುತ್ತೆ, and those company people also will be taking back. So it is minimum 70 rupee kg. ಒಂದೇ ಸಲ ಒಂದೇ
वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुरं।
These are little more blocky. ಈಗ ನೀವು English cucumber, if you see, they are much longer.
Okay.
So now in Europe and US they prefer Beetle for this medium size cucumbers. English only medium size.
ಕರ್ಬೂಜ ಅಥವಾ ಮಸ್ಕ್ ಮೆಲನ್ ಅಂತ ಏನ್ ನಾವು ಹೇಳ್ತಾ ಇದ್ದೀವಿ, ಇದರಲ್ಲಿ ವಿಶೇಷತೆ ಏನು, ಪ್ರತಿ ಬಳ್ಳಿಗೆ ಒಂದೇ ಕಾಯಿ ಬರುತ್ತೆ.
ಅದರಲ್ಲಿ ಹೆಚ್ಚು ಕಾಯಿಗಳನ್ನ ಬರ್ಲಿಕ್ಕೆ ಬಿಡಲ್ಲ. ಯಾಕೆಂದ್ರೆ ಅವಾಗ ಇದು 1.75ರಿಂದ 2 ಕೆಜಿ ತೂಕ ಬರುತ್ತೆ. ಇದು ಸುಮಾರು 70 ರೂಪಾಯಿಗೆ ಮಾರಾಟ ಆಗುತ್ತೆ 1 ಕೆಜಿ ಹಣ್ಣು. ಇಲ್ಲೇ ಬೆಳೆದ್ರೆ ಈ ತರ ಪ್ರೊಟೆಕ್ಟಿವ್ ಕಲ್ಟಿವೇಶನ್ ಅಲ್ಲಿ 40 ಟನ್ ಬರುತ್ತೆ. ಈ ಹೆಚ್ಚು ಸ್ವೀಟ್ ಇರುವಂತ ಮಸ್ಕ್ ಮೆಲನ್, ಕಡಿಮೆ ಸ್ವೀಟ್ ಇರುವಂತ ಮಸ್ಕ್ ಮೆಲನ್, ಅಂದ್ರೆ ಬೇರೆ ಬೇರೆ ಗ್ರಾಹಕರ ಅವಶ್ಯಕತೆಗಳಿಗೆ ಅನುಗುಣವಾಗಿ ಬೇಕಾಗಿರುವಂತ ಹಣ್ಣನ್ನ ನಾವು ಇಲ್ಲಿ ಬೆಳೆದು ಪ್ರದರ್ಶನಕ್ಕೆ ಇಡ್ತಾ ಇದ್ದೀವಿ. ಸೊ ಅದ್ರ ಟೇಸ್ಟ್ ಆಗಲಿ, ಅದ್ರ ಜೊತೆಗೆ ಪೂರಕವಾಗಿ ಕೆಲಸ ಮಾಡೋದು ಮಣ್ಣಿನ ಅಂಶ. ಮಾಡುವಾಗ್ಲೇನೆ ನಾವು ಅದನ್ನ ಡಿಸೈಡ್ ಮಾಡಿರ್ತೀವಿ. ಹೆಚ್ಚು ಇಳುವರಿ ತಗೋಬೇಕು, ವರ್ಟಿಕಲ್ ಆಗಿ ಸೊ ಅಂತ ಸಂದರ್ಭದಲ್ಲಿ
नयनं मधुरं हसितं मधुरं हृदयं मधुरं गमनं मधुरं मधुरं वदनं मधुरं नयनं मधुरं हसितं मधुरं मधुरं नयनं मधुरं हसितं मधुरं हृदयं मधुरं गमनं मधुरं मधुरं
ಮೇಡಮ್ ಮೇಡಮ್ ಈ ಕಡೆ ಬನ್ನಿ. ಡೆವಲಪ್ ಮಾಡಿರೋದು ಸರ್, ಈ ಕಡೆ ಅಣ್ಣ. ಸರ್ ಸರ್ ಒಂಚೂರು ಹಿಂಗೆ.
ಒಳ್ಳೆ ಎಕ್ಸಸೈಸ್.
मधुरं हसितं मधुरं हृदयं मधुरं गमनं मधुरं मधुरं
ನನಗೊಂದು ಮೀಟಿಂಗ್ ಇದೆ.
मधुरं हसितं मधुरं हृदयं मधुरं गमनं मधुरं मधुरं हृदयं मधुरं गमनं मधुरं मधुरं।
ಹಸು ಕುರಿ ಮೇಕೆ.